ನಮಸ್ಕಾರ. ಸೌಂದರ್ಯಲಹರಿಯ ಈ ಒಂದು ಉಪನ್ಯಾಸ ಮಾಲಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನಿಂದ ಮೊದಲನೆಯ ಶ್ಲೋಕವನ್ನು ನಾವು ಅನುಸಂಧಾನ ಮಾಡೋಣ. ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ. ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಂ ಮಲಿಪೂರ್ಣರಕ್ತಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರಕ್ತಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಂ ಅಂಬಿಕಾಂ. ಲೌಹಿತ್ಯನಿರ್ಜಿತಜಪಾ ಕುಸುಮಾನುರಾಗಾಂ ಪಾಶಾಂಕುಶೌ ಧನುರಿಷುನಪಿ ಧಾರಯಂತೀಂ ತಾಮ್ರೇಕ್ಷಣಾಂ ಅರುಣಮಾಲ್ಯವಿಶೇಷಭೂಷಾಂ ತಾಂಬೂಲಪೂರಿತಮುಖೀಂ ತ್ರಿಪುರಾಂ ನಮಾಮಿ. ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀದೇವಿ ಎನಿಸಿದ ಆದಿಶಕ್ತಿಯು ಸೃಷ್ಟಿ ಸ್ಥಿತಿ ಹಾಗೂ ಲಯಗಳ ಕಾರಣಳಾಗಿಯೂ ಹಾಗೂ ಕಾರ್ಯವಾಗಿಯೂ ದುಷ್ಟ ನಿಗ್ರಹ ಹಾಗೂ ಶಿಷ್ಟ ಪರಿಪಾಲನೆಗಾಗಿಯೂ ಶ್ರೀ ಶ್ರೀ ಲಕ್ಷ್ಮೀ, ಶ್ರೀ ಸರಸ್ವತಿ, ಶ್ರೀ ಪಾರ್ವತಿ, ಶ್ರೀ ಗಾಯತ್ರಿ, ಶ್ರೀ ದುರ್ಗಾ, ಶ್ರೀ ಲಲಿತಾ ಪರಮೇಶ್ವರಿ ಹಾಗೂ ಶ್ರೀ ಲಲಿತಾ ತ್ರಿಪುರ ಸುಂದರಿ ಧಾರಣೆ ಮಾಡಿ ಜಗತ್ತು ಎನ್ನುವ ಸಂಸಾರದ ಉದ್ಧಾರವನ್ನು ಮಾಡಿರುವಳು. ಭಗವತಿಯ ಸ್ವರೂಪಗಳೆಲ್ಲವೂ ಪರಬ್ರಹ್ಮತತ್ವದಿಂದಲೇ ಉದಯವಾಗಿ ಪರಬ್ರಹ್ಮತತ್ವವನ್ನೇ ಪ್ರತಿಪಾದಿಸಿ ಪರಬ್ರಹ್ಮತತ್ವದಲ್ಲಿಯೇ ಲೀನವಾಗುತ್ತದೆ. ನಾವು ಆಕೆಯ ಎಲ್ಲ ಸ್ವರೂಪಗಳನ್ನು, ಆಕೆಯ ಎಲ್ಲ ಅವತಾರಗಳನ್ನು, ಆಕೆಯ ಅಪಾರವಾದ ಸೌಂದರ್ಯವನ್ನು ಕೂಡ ನಮ್ಮ ಮನಸ್ಸಿನಲ್ಲಿ ಹಾಗೂ ಯಾವ ರೀತಿಯ ದ್ವೈತ ಆಗ್ರಹಗಳಿಲ್ಲದೆಯೇ ಅನುಸಂಧಾನವನ್ನು ಮಾಡಿ ಸುಧಾಮೃತ ಪಾನಮತ್ತರಾಗಿ ಆತ್ಮಾನಂದ ಭರಿತರಾಗಿ ಅದ್ವೈತೋಪಾಸನೆಯನ್ನೇ ನಮ್ಮ ಪರಮ ಗುರಿಯಾಗಿಸಿ ಕೃತಾರ್ಥರಾಗುವ ಸಂಕಲ್ಪವನ್ನು ಮಾಡೋಣ. ತಾಯೇ, ನೀನೇ ಆದಿ, ನೀನೇ ಅಂತ್ಯ, ಎಲ್ಲವೂ ನಿನ್ನಿಂದಲೇ ಉದಯ, ಎಲ್ಲವೂ ನಿನ್ನಲ್ಲಿಯೇ ಲೀನ ಎನ್ನುವ ಆಕೆಯ ಅನುಪಮ ಸೌಂದರ್ಯದ ಲಹರಿಯ ಅಲ್ಪ ಪರಿಚಯವನ್ನು ಮಾಡಿಕೊಳ್ಳುವ ಉದ್ದೇಶ ಸಾಫಲ್ಯವನ್ನು ಹೊಂದಲಿ ಎನ್ನುವ ಸಂಕಲ್ಪಕ್ಕೆ ಭಗವತಿಯು ನಮಗೆಲ್ಲರಿಗೂ ಪುಷ್ಟಿಯನ್ನು ನೀಡಲಿ ಎನ್ನುವ ಪ್ರಾರ್ಥನೆಯನ್ನು ಮಾಡೋಣ. ಪರಬ್ರಹ್ಮ ಸ್ವರೂಪಿಣಿಯಾದ ಭಗವತಿಯ ಅನುಭವಾತೀತವಾದ ಸೌಂದರ್ಯವನ್ನು ಆಚಾರ್ಯ ಶಂಕರ ಭಗವತ್ಪಾದರು ಶ್ರೀ ಸೌಂದರ್ಯ ಲಹರಿಯ 100 ಶ್ಲೋಕಗಳಲ್ಲಿ ನಮಗೆ ದಯಪಾಲಿಸಿದ್ದಾರೆ. ಸೌಂದರ್ಯಲಹರಿಯು ಪರಬ್ರಹ್ಮತತ್ವದ ನಿರ್ಗುಣತ್ವದ ಪ್ರತಿಪಾದನೆಯನ್ನು Shiva Shakti ಯರ ಅವಿನಾಭಾವ ಸಾಮರಸ್ಯ ರೂಪದಲ್ಲಿ ಮಾಡುತ್ತಾ, ಜೊತೆಗೆ ಶಿವೆಯಿಂದಲೇ ತಂದೆಯಾದ ನಿರ್ಗುಣಾತ್ಮಕನಾದ ಪರಮಶಿವನನ್ನು ತಿಳಿಯಬಹುದು, ತಲುಪಬಹುದು ಎನ್ನುವ ಧ್ವನಿಯನ್ನು ಅಂಗೀಕರಿಸುತ್ತಾ, ತಾಯಿಯಾದ ಭಗವತಿಯನ್ನು ನಾವು ಹೇಗೆ ತಿಳಿಯಬಹುದು, ಆಕೆಯ ಸ್ವರೂಪಗಳೇನು, ಆಕೆಯನ್ನು ಉಪಾಸಿಸುವ ಮಾರ್ಗಗಳು ಯಾವುವು ಎನ್ನುವ ಅನೇಕ ರಹಸ್ಯಗಳನ್ನು ತನ್ನಲ್ಲಿ ಅಡಕ ಮಾಡಿಕೊಂಡು ಕೇವಲ ಸಂಕೇತಾತ್ಮಕವಾಗಿ ಮಾತ್ರ ಹೊರಗೆ ತನ್ನನ್ನು ಪ್ರಚುರಪಡಿಸಿಕೊಂಡು ಕೇವಲ ಸತ್ವಪೂರ್ಣರಾದ ಜ್ಞಾನಾರ್ಥಿಗಳಾದ ಸಾಧಕವರೇಣ್ಯರಿಗೆ ಮಾತ್ರ ತನ್ನನ್ನು ತಿಳಿಯುವಂತೆ ಮಾಡಿದೆ. ಇದೇ ಸೌಂದರ್ಯಲಹರಿ. ಇಂತಹ ಅಪಾರ ಜ್ಞಾನರಾಶಿಯಾದ ಭಗವತಿಯ ಸಾಕ್ಷಾತ್ ಸ್ವರೂಪವೇ ಆದ ಸ್ತೋತ್ರ ವಾಂಗ್ಮಯ ರತ್ನವಾದ ಈ ಶ್ರೀ ಸೌಂದರ್ಯಲಹರಿಯ ವಿವಿಧ ಸ್ವರೂಪಗಳನ್ನು, ಮಜಲುಗಳನ್ನು ಪರಿಚಯ ಮಾಡಿಕೊಡುವ ಅಲ್ಪ ಪ್ರಯತ್ನವನ್ನು ನಾನು ಲಕ್ಷ್ಮೀಧರರ ಲಕ್ಷ್ಮೀಧರ ಎನ್ನುವ ವ್ಯಾಖ್ಯಾನವನ್ನು ಆಧಾರವಾಗಿ ಇಟ್ಟುಕೊಂಡು ಮಾಡಿದ್ದೇನೆ. ಸೌಂದರ್ಯಲಹರಿಯನ್ನು ನಾವು ಅನುಸಂಧಾನ ಮಾಡುವುದಕ್ಕೆ ಮೊದಲು ಸೌಂದರ್ಯ ಎಂದರೆ ಏನು ಎಂದು ತಿಳಿದುಕೊಳ್ಳೋಣ. ಅದರಲ್ಲೂ ಸೌಂದರ್ಯಲಹರಿಯ ಒಂದು ಪ್ರಸಂಗವನ್ನು ಗಮನದಲ್ಲಿ ಇಟ್ಟುಕೊಂಡು ಸೌಂದರ್ಯದ ವಿವೇಚನೆಯನ್ನು ಮಾಡೋಣ. ಸೌಂದರ್ಯವೆಂದರೆ ಏನು? ಸೌಂದರ್ಯಲಹರಿಯಲ್ಲಿ ಸೌಂದರ್ಯವೆಂದರೆ ಏನು ಎನ್ನುವ ಪ್ರಶ್ನೆಯನ್ನು ಉತ್ತರಿಸುವಾಗ ಮೊದಲು ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಸೌಂದರ್ಯ ಎನ್ನುವ ಪದವನ್ನು ಯಾವ ಅರ್ಥದಲ್ಲಿ ಪ್ರಯೋಗ ಮಾಡಿದ್ದಾರೆ ಎನ್ನುವುದು ಮುಖ್ಯ. ಈ ವಿಷಯವನ್ನು ನಾವು ಗಹನವಾಗಿ ನೋಡಿದಾಗ ಲೌಕಿಕವಾಗಿ ಸಾಮಾನ್ಯ ರೂಪದಲ್ಲಿ ಸೌಂದರ್ಯ ಎನ್ನುವ ಪದಕ್ಕೆ ಬ್ಯೂಟಿ, ಅಂದ, ಚಂದ ಎಂದು ಹೇಳುವ ಅರ್ಥವು ಸಮಂಜಸ ಎಂದು ತಿಳಿಯಬಹುದು. ಆದರೆ ಇಲ್ಲಿ ಸೌಂದರ್ಯ ಎಂದರೆ ಕೇವಲ ಅಂದ ಆರ್ ಬ್ಯೂಟಿ ಅಂತ ನಾವೇನು ಕರಿತೀವಿ ಅದು ಮಾತ್ರವಲ್ಲ. ಕಾರಣ ಈ ಅಂದ ಅಥವಾ ಚಂದ ಅಂತ ನಾವು ಏನು ಕರಿತೀವಿ ಇದು ಕೇವಲ ಬಾಹ್ಯ ಸೌಂದರ್ಯಕ್ಕೆ ಮಾತ್ರ ಸಂಬಂಧಪಟ್ಟಿವೆ. ಈ ಬಾಹ್ಯ ಸೌಂದರ್ಯ ಎನ್ನುವುದು ಕೇವಲ ಕ್ಷಣಿಕ. ಇದು ಇಂದು ಇದ್ದು ನಾಳೆ ಕ್ಷೀಣವಾಗಿ ಹೋಗುವಂಥದ್ದು. ಜಗತ್ತಿನ ಎಲ್ಲ ಬಾಹ್ಯ ಸೌಂದರ್ಯಗಳು ಕೇವಲ ಕ್ಷಣಿಕ.
ಒಂದು ಮಾತಂತೂ ಸತ್ಯ, ನಾವು ಯಾವುದೆಲ್ಲವನ್ನೂ ಸೌಂದರ್ಯ ಎಂದು ಕರೆಯುತ್ತೇವೋ ಅದೆಲ್ಲದರ ಮೂಲವೇ ಆ ಜಗನ್ಮಾತೆಯಾದ ಶ್ರೀ ಲಲಿತಾ ತ್ರಿಪುರ ಸುಂದರಿಯೇ ಆಗಿದ್ದಾಳೆ. ಈ ಜಗನ್ಮಾತೆಯ ಸೌಂದರ್ಯವು ಪಾರಮಾರ್ಥಿಕವಾದ ಪರಬ್ರಹ್ಮದ ಆತ್ಮ ಸೌಂದರ್ಯ. ಈ ಆನಂದಮಯವಾದ ಸೌಂದರ್ಯವು ಕೇವಲ ಆತ್ಮಾನುಸಂಧಾನ ತತ್ಪರರಾದ ಯೋಗಿಗಳಿಗೆ ಮಾತ್ರ ಲಭ್ಯ. ಸೌಂದರ್ಯ ಲಹರಿಯಲ್ಲಿ ಲಹರಿ ಎನ್ನುವ ಪದ ಉಪಯೋಗಿಸಿದ್ದಾರೆ. ಲಹರಿ ಎಂದರೆ ಪ್ರವಾಹ. ಇಂತಹ ಪಾರಮಾರ್ಥಿಕವಾದ ಕ್ಷಣಿಕವಲ್ಲದ ಸದಾ ಹೃದಯದಲ್ಲಿ ಅನುಸಂಧಾನ ಮಾಡಬೇಕಾದ Shiva Shakti ಯರ ಸಮಾಗಮವಾದ ಸಚ್ಚಿದಾನಂದ ಸ್ವರೂಪವಾದ ದೇವಿಯ ಸೌಂದರ್ಯದ ಪ್ರವಾಹವನ್ನು ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಸೌಂದರ್ಯಲಹರಿಯ 100 ಶ್ಲೋಕಗಳ ಮೂಲಕ ನಮಗೆ ದಯಪಾಲಿಸಿದ್ದಾರೆ. ಆಚಾರ್ಯ ಶಂಕರ ಭಗವತ್ಪಾದರು ಶಿವಾನಂದ ಲಹರಿಯನ್ನು ಹಾಗೂ ಸೌಂದರ್ಯ ಲಹರಿಯನ್ನು ರಚನೆ ಮಾಡಿದ್ದಾರೆ. ಶಿವಾನಂದ ಲಹರಿಯಲ್ಲಿ ಪರಶಿವನು ಮಾಡಿದ ರಾಕ್ಷಸ ಸಂಹಾರ, ಪರಶಿವನ ಕತೆ ಹಾಗೂ ಅವನ ನಾಮಗಳನ್ನು ಸ್ತುತಿ ಮಾಡಿದ್ದಾರೆ. ಸೌಂದರ್ಯ ಲಹರಿಯಲ್ಲಿ ಇವೆಲ್ಲವೂ ಇಲ್ಲ. ಜಗನ್ಮಾತೆಯ ರಾಕ್ಷಸ ಸಂಹಾರ ಇಲ್ಲಿ ಇಲ್ಲ, ಅದರ ಕಥೆಯು ಇಲ್ಲಿ ನಮಗೆ ಸಿಗುವುದಿಲ್ಲ. ಭಂಡಾಸುರನ ವಧೆ ಇಲ್ಲಿ ಇಲ್ಲ, ಮಹಿಷಾಸುರನ ಕಥೆಯೂ ಇಲ್ಲ. ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಜಗನ್ಮಾತೆಯ ಅವ್ಯಾಜ ಕಾರುಣ್ಯ ಸ್ವರೂಪವನ್ನು ವರ್ಣನೆ ಮಾಡಿ ಅದನ್ನು ನಮಗೆ ದರ್ಶನ ಮಾಡಿಸುತ್ತಾರೆ. ಹಾಗೆ ಜೊತೆಗೆ ಯಾವ ಬೀಜಾಕ್ಷರಗಳಲ್ಲಿ ಶಕ್ತಿಯಿದ್ದು ಆ ಬೀಜಾಕ್ಷರಗಳ ಉಚ್ಚಾರಣೆಯಿಂದ ಆ ಶಕ್ತಿಯ ಆವಿರ್ಭಾವವು ಆಗುವುದೋ ಅಂತಹ ಆ ದೇವಿಯ ಪರಮೋತ್ಕೃಷ್ಟವಾದ ಬೀಜಾಕ್ಷರಗಳನ್ನು ಸೌಂದರ್ಯಲಹರಿಯ ಒಂದೊಂದು ಶ್ಲೋಕಗಳಲ್ಲಿಯೂ ಅಳವಡಿಸಿದ್ದಾರೆ. ಇಂತಹ ಪರಮಾರ್ಥ ಸ್ವರೂಪವಾದ ಸೌಂದರ್ಯವನ್ನು ಪ್ರಚುರಪಡಿಸುವ ಸೌಂದರ್ಯಲಹರಿಯ ಪಾರಾಯಣದಿಂದ ಹಾಗೂ ಅರ್ಥಸಂಧಾನಗಳಿಂದ ಭಕ್ತಿ ಜೊತೆಗೆ ಜ್ಞಾನದ ಸಿದ್ಧಿಗಳು ನಮಗೆ ದೊರೆಯುತ್ತವೆ.
ಸೌಂದರ್ಯಲಹರಿಯ ರಚನೆಯ ಬಗ್ಗೆ ನಾವು ತಿಳಿಯಬೇಕಾದಾಗ ನಾವು ಏನು ನೋಡಬೇಕು? ಸೌಂದರ್ಯಲಹರಿಯನ್ನು ನಾವು ಪಾರಾಯಣ ಮಾಡಿ ಅನುಸಂಧಾನ ಮಾಡುವಾಗ ನಮಗೆ ಮುಖ್ಯವಾಗಿ ಬರುವ ಪ್ರಶ್ನೆ ಯಾವುದು? ಶ್ರೀ ಸೌಂದರ್ಯಲಹರಿಯನ್ನು ರಚನೆ ಮಾಡಿದವರು ಯಾರು? ಇದಕ್ಕೆ ಎರಡು ಕಥನಗಳು ಉಂಟು. ಶ್ರೀ ಲಲಿತಾ ಸಹಸ್ರನಾಮದ ರಚನೆಕಾರರಾದ ವಶಿನ್ಯಾದಿ ವಾಗ್ದೇವತೆಯರೇ ಸೌಂದರ್ಯಲಹರಿಯನ್ನು ರಚನೆ ಮಾಡಿದರು ಎಂದು ಒಂದು ಕಥನವಾದರೆ, ಇನ್ನೊಂದು ಕಥನದಲ್ಲಿ ಸಾಕ್ಷಾತ್ ಪರಮಶಿವನೇ ದೇವಿಯ ಸೌಂದರ್ಯದ ವರ್ಣನೆಯನ್ನು ಶ್ರೀ ಸೌಂದರ್ಯಲಹರಿಯ ಮೂಲಕವಾಗಿ ಮಾಡಿದ್ದಾನೆ ಎಂದು ಹೇಳಲಾಗಿದೆ. ದೀನರ ಮೇಲಿನ ಅಪಾರವಾದ ವಾತ್ಸಲ್ಯದಿಂದ ಸಾಕ್ಷಾತ್ ಪರಮಶಿವನೇ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರ ಒಂದು ಅವತಾರವಾಗಿ ಬಂದು ಇಡೀ ಭಾರತವನ್ನು ಪಾದಚಾರಿಯಾಗಿ ಪರ್ಯಟನೆ ಮಾಡಿ, ಪ್ರಸ್ಥಾನತ್ರಯಗಳಿಗೆ ಭಾಷ್ಯಗಳನ್ನು ರಚನೆ ಮಾಡಿ, ವೇದಗಳ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು, ವೇದ ವಿರುದ್ಧವಾದ ವಾದಗಳನ್ನು ಖಂಡನೆ ಮಾಡಿ ಅದ್ವೈತ ಸಿದ್ಧಾಂತವನ್ನು ಭಾರತದಲ್ಲಿ ಮರುಸ್ಥಾಪನೆ ಮಾಡಿ ಮನುಕುಲವನ್ನು ಉದ್ಧಾರ ಮಾಡಿದ್ದಾರೆ. ಕೇವಲ 32 ಸಂವತ್ಸರಗಳು ಮಾತ್ರ ಪಂಚಭೂತ ಶರೀರಯುತರಾಗಿ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಭೂಮಿಯ ಮೇಲೆ ಇದ್ದು 4 ಪೀಠಗಳನ್ನು ಸ್ಥಾಪಿಸಿದ ಮಹನೀಯರು. ಈ 4 ಪೀಠಗಳು ಯಾವುವು ಎಂದು ಪ್ರಶ್ನೆ ಬಂದಾಗ, ಇವು ಜಗನ್ನಾಥಪುರಿಯಲ್ಲಿ ಗೋವರ್ಧನ ಪೀಠ, ದ್ವಾರಕೆಯಲ್ಲಿ ಕಾಳಿಕಾ ಪೀಠ, ಉತ್ತರದ ಬದರಿಕಾಶ್ರಮದಲ್ಲಿ ಜ್ಯೋತಿಪೀಠ ಹಾಗೂ ದಕ್ಷಿಣದ ಶೃಂಗಗಿರಿಯಲ್ಲಿ ಅರ್ಥಾತ್ ಇಂದಿನ ಶೃಂಗೇರಿ ಕ್ಷೇತ್ರದಲ್ಲಿ ಶಾರದಾ ಪೀಠ. ಹೀಗೆ ಆಚಾರ್ಯ ಶಂಕರ ಭಗವತ್ಪಾದರು ಸ್ಥಾಪನೆ ಮಾಡಿ ಅವರ ಸಂಪ್ರದಾಯದಲ್ಲಿಯೇ ಇಂದು ಕೂಡ ಈ ಪೀಠಗಳು ನಡೆದುಕೊಂಡು ಬಂದಿವೆ. ಇದು ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಭರತ ವರ್ಷಕ್ಕೆ ನೀಡಿರುವ ಕೊಡುಗೆ.
ಈ ಕೊಡುಗೆಯಿಂದ ಇಂದು ಕೂಡ ನಾವು ಋಣಮುಕ್ತರಾಗುವ ಬಗೆ ಹೇಗೆ ಎಂದು ಯೋಚನೆ ಬರುತ್ತದೆ, ಸಂದೇಹವೂ ಕೂಡ ಬರುತ್ತದೆ. ನಾವು ಕೇವಲ ಗುರುಗಳ ಪಾದಪದ್ಮಗಳನ್ನು ಆಶ್ರಯಿಸುವುದೊಂದನ್ನು ಬಿಟ್ಟು, ನಮಸ್ಕರಿಸುವುದೊಂದನ್ನು ಬಿಟ್ಟು Adi Shankara ರಿಗೆ ಇನ್ನೇನನ್ನೂ ಕೊಡಲಾರೆವು. ಮಾರ್ಕಂಡೇಯ ಸಂಹಿತೆಯ ಪ್ರಕಾರ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಒಮ್ಮೆ ಕೈಲಾಸಕ್ಕೆ ಹೋದರು. ಶಿವಪಾರ್ವತಿಯರ ದರ್ಶನದ ಅಪೇಕ್ಷೆಯಿಂದ ಹೋದರು. ಅಲ್ಲಿಗೆ ಹೋದಾಗ ಅಲ್ಲಿ ಪರಮಶಿವನು ಆಚಾರ್ಯ ಶಂಕರ ಭಗವತ್ಪಾದರಿಗೆ 5 ಆತ್ಮಲಿಂಗಗಳನ್ನು ಕೊಟ್ಟನು. ಹಾಗೂ ಪಾರ್ವತೀ ದೇವಿಯು ಶ್ರೀ ಸೌಂದರ್ಯಲಹರಿಯನ್ನು ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರಿಗೆ ದಯಪಾಲಿಸಿದಳು. ಈ 5 ಆತ್ಮಲಿಂಗಗಳನ್ನು ಆಚಾರ್ಯ ಶಂಕರ ಭಗವತ್ಪಾದರು ಭಾರತದ 5 ಕ್ಷೇತ್ರಗಳಲ್ಲಿ ಸ್ಥಾಪಿಸಿದರು. ಒಂದು ಶೃಂಗೇರಿ, ಇನ್ನೊಂದು ಕಂಚಿಪೀಠ, ಮತ್ತೊಂದು ಕೇದಾರ, ನೇಪಾಳ ಹಾಗೂ ಚಿದಂಬರಂ ಎನ್ನುವ ಈ 5 ಕ್ಷೇತ್ರಗಳಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ಕೈಲಾಸದಲ್ಲಿ 5 ಆತ್ಮಲಿಂಗಗಳನ್ನು ಜೊತೆಗೆ ಶ್ರೀ ಸೌಂದರ್ಯಲಹರಿಯನ್ನು ಕೈಲಾಸದಿಂದ ಭೂಮಿಗೆ ತರುವ ಸಮಯದಲ್ಲಿ ನಂದಿಯು ಎದುರಿನಲ್ಲಿ ಸಿಕ್ಕಿದ. ಸಾಕ್ಷಾತ್ ಭಗವತಿಯ ಸೌಂದರ್ಯವನ್ನು ಪ್ರತಿಪಾದಿಸುವ ಶ್ರೀ ಸೌಂದರ್ಯಲಹರಿ ಎನ್ನುವ ಗ್ರಂಥವು ಕೈಲಾಸದಿಂದ ಭೂಮಿಗೆ ಹೋಗಬಾರದು ಎಂದು ಶ್ರೀ ಸೌಂದರ್ಯಲಹರಿಯ ಉತ್ತರ ಭಾಗದ 59 ಶ್ಲೋಕಗಳನ್ನು ನಂದಿಯು ತೆಗೆದುಕೊಂಡು ಹೋದನು. ಆಗ ಅಶರೀರವಾಣಿಯ ರೂಪದಲ್ಲಿ ಪಾರ್ವತೀ ದೇವಿಯು Adi Shankara ನನ್ನು ಕುರಿತು ಹೇಳಿದಳು, ಪುತ್ರ ಶಂಕರನೇ, ಈ ಶ್ಲೋಕಗಳನ್ನು ನಂದಿಯು ತೆಗೆದುಕೊಂಡು ಹೋದನಲ್ಲವೇ? ಆ ಶ್ರೀ ಸೌಂದರ್ಯಲಹರಿಯ ಶ್ಲೋಕಗಳನ್ನು ನೀನು ಪೂರ್ಣಗೊಳಿಸು ಮಗು ಎಂದು ಪಾರ್ವತೀ ದೇವಿಯು Adi Shankara ರಿಗೆ ಆಜ್ಞೆಯನ್ನು ಮಾಡಿದಳು. ಪಾರ್ವತೀ ದೇವಿಯ ಆಜ್ಞೆಯಂತೆ ಶ್ರೀ ಶಂಕರ ಭಗವತ್ಪಾದರು ಪೂರ್ವ ಭಾಗದ 41 ಶ್ಲೋಕಗಳನ್ನು ತೆಗೆದುಕೊಂಡು ಕೈಲಾಸದಿಂದ ಭೂಮಿಗೆ ಬಂದು ದೇವಿಯ ಕೃಪೆಯಿಂದ ಅವಳ ದರ್ಶನವನ್ನು ಪಡೆದು ಉಳಿದ ಉತ್ತರ ಭಾಗದ 59 ಶ್ಲೋಕಗಳನ್ನು ತಾವೇ ರಚನೆ ಮಾಡಿದರು.